ಆ veerashaiva lingayat ಸಮಾಜ ಒಂದು ಅನ್ನುವಂತಹ ಒಂದು ತೀರ್ಮಾನವನ್ನು ಕೊಡುವಂಥ ಸಮಾವೇಶ. ಸರ್ಕಾರದ ಕೋಡ್ ಏನೇ ಇರಲಿ, ನಮ್ದೊಂದು ಕೋಡ್ ಇದೆ ನಮ್ಮ ಸಮಾಜದ ಏಟ್ ಫೈವ್ ಸಿಕ್ಸ್ ಅಂತ. ಏಟ್ ಫೈವ್ ಸಿಕ್ಸ್ ಅಂತಂದ್ರೆ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ. ಯಾವುದೇ ಕೋಡುಗಳು ಬದಲಾವಣೆ ಆಗ್ಬೋದು, ಏನಾದರೂ ಆಗ್ಬೋದು, ಆದ್ರೆ ನಮ್ಮ ಸಮಾಜದ ಕೋಡ್ ಏನೈತಲ್ಲ ಅದು ಬದಲಾವಣೆ ಆಗೋದು. ಎಲ್ಲರನ್ನೂ ಸಾಮೂಹಿಕವಾಗಿ ಕರೆದಿದ್ದೀವಿ. ಇದು ಯಾವುದೇ ಒಂದು ಜಾತಿಗೆ, ಯಾವುದೇ ಒಂದು ಪಂಗಡಕ್ಕೆ ಮೀಸಲಾಗಿರ್ತಕ್ಕಂಥದ್ದಲ್ಲ. ವೀರಶೈವ ಲಿಂಗಾಯತರು ಒಂದು ಅನ್ನುವಂತಹದ್ದನ್ನೇ ಒಂದು ಮೂಲ ಧ್ಯೇಯ. ಅದನ್ನು ಬಿಟ್ಟರೆ ನಮ್ಮದು ಸದ್ಯಕ್ಕೆ ಬೇರೆ ಯಾವುದೂ ಇಲ್ಲ.
ನಾಳೆ ದಿನ ಒಂದು ಹುಬ್ಬಳ್ಳಿಯಲ್ಲಿ ಏಕತಾ ಅಂದರೆ ಒಂದು ಏಕತಾ ಸಮಾವೇಶ ಇರುವಂಥದ್ದು. ನಮ್ಮ ಜೊತೆಗೆ ದಿಂಗಾಲೇಶ್ವರ ಶ್ರೀಗಳಿದ್ದಾರೆ. ನಾಳೆಯ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಆಡಿಸೋಣ. ಅಂದರೆ ಇದ್ರ ಬಗ್ಗೆ ಏನು ಅಂದರೆ ಸಾಕಷ್ಟು ಒಂದು ಗೊಂದಲಕ್ಕೆ ತೆರೆ ನಾಳೆ ಒಂದು ಬೀಳಲಿದೆ. ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಗುರುಗಳು ನಮ್ಮ ಜೊತೆ ಇದ್ದಾರೆ. ಸರ್, ನಾಳೆ ಒಂದು ಸಮಾವೇಶ ಹೇಗೆ ನಡೆಯುತ್ತೆ ಸರ್? ಅಂದರೆ ಯಾರ್ಯಾರು ಪಾಲ್ಗೊಳ್ತಾರೆ? ಅಂದರೆ ಒಂದು ಸಾಕಷ್ಟು ಒಂದು ವಿಷಯಕ್ಕೆ ತೆರೆ ಎಳಿಬೇಕಾಗುತ್ತೆ ನಾಳೆ ದಿವಸ. ಏನೇನು ಇರುತ್ತೆ ಸರ್ ನಾಳೆ ದಿವಸ?
ಏನು ಮಾಧ್ಯಮಗಳಲ್ಲಿ ಗೊಂದಲ ಗೊಂದಲ ಅನ್ನುವಂತಹ ಶಬ್ದ ಕೇಳಿ ಬರ್ತಾ ಇದೆ. ಆ ಗೊಂದಲ ಅನ್ನುವಂತಹ ಶಬ್ದವನ್ನು ತೆಗೆದು ಹಾಕಿ ಆ veerashaiva lingayat ಸಮಾಜ ಒಂದು ಅನ್ನುವಂತಹ ಒಂದು ತೀರ್ಮಾನವನ್ನು ಕೊಡುವಂಥ ಸಮಾವೇಶ ನಾಳಿನ ದಿವಸ ನಡೆಯಲಿರುವ ಏಕತಾ ಸಮಾವೇಶ ಅಂತಕ್ಕಂಥದ್ದು. ಇದಕ್ಕಾಗಿ ನಾವು ಐವತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಐವತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ತಯಾರಿ ಒಳಗಿಟ್ಟುಕೊಂಡಿದ್ದೇವೆ. ಬಹುಶಃ ಒಂದು ಲಕ್ಷ ಜನರ ನಿರೀಕ್ಷೆಯನ್ನು ಮಾಡಿದ್ದೇವೆ. ಒಂದು ಸಾವಿರ ಜನ ಮಠಾಧಿಪತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಎರಡು ನೂರಕ್ಕೂ ಹೆಚ್ಚು ರಾಜಕೀಯ ನಾಯಕರು ಪಕ್ಷಾತೀತವಾಗಿ ಇಲ್ಲಿಗೆ ಆಗಮಿಸ್ತಾರೆ.
ಅಂದರೆ ಕೆಲವೊಂದಿಷ್ಟು ಲಿಂಗಾಯತ ಪಂಚಮಸಾಲಿನೇ ಬೇರೆ, ವೀರಶೈವ ಲಿಂಗಾಯತನೇ ಬೇರೆ ಅಂತೇಳಿ ಕೆಲವೊಂದಿಷ್ಟು ನಿನ್ನೆ ಕೂಡ ಸಭೆಗಳನ್ನು ಮಾಡಿದ್ದಾರೆ ಕೆಲವೊಂದಿಷ್ಟು ಶ್ರೀಗಳು. ಅದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಈಗ ನಿನ್ನೆ ಏನು ಹೇಳಿದಾರಲ್ಲ, ಹೊಸಾದು ಹೇಳ್ಯಾರ ಅನ್ನುವಷ್ಟರ ಮಟ್ಟಿಗೆ ಗಾಳಿ ಮಾಡ್ಯಾರ. ಅದು ಆ್ಯಕ್ಚುಲಿ ಹೊಸಾದಲ್ಲ. ನೀವು ಎಲ್ಲ ನೋಡ್ತಾ ಬರ್ರಿ, ಅದು ಅಷ್ಟು ಹಳೇದೇ. ಹಳೇದನ್ನು ರಿಪೀಟ್ ಮಾಡ್ಯಾರ ಅಷ್ಟೇ ಅವರು. ಈ ಹಿಂದೆ ಏನು ಬರೆಸಿದಾರಲ್ಲ ಎಲ್ಲ ಕಡೆಗೆ ಅದನ್ನು ನಿನ್ನೆ ಹೇಳಿದ್ದಾರೆ ಹೊರತಾಗಿ ಅದು ಹೊಸಾದಂತ ಹೇಳಲಿಕ್ಕೆ ಆಗೋದಿಲ್ಲ. ನಿನ್ನೆ ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟಾರ ಅದು ಎಲ್ಲದೂ ಹಳೇದೇ. ಅದರ ಪ್ರಕಾರನ ಕೂಡ ಅವರು ಮುಂದುವರಿತಾರೆ. ನಾವು ಹಿಂದಿನ ಪ್ರಕಾರ ಮುಂದುವರಿತೀವಿ ಅನ್ನೋದ್ರ ಬದಲಿ ನಾವು ಹಿಂಗೆ ಹೊಸಾದು ಮಾಡೀವಿ ಅನ್ನುವಷ್ಟರ ಮಟ್ಟಿಗೆ ಗಾಳಿ ಮಾಡ್ಯಾರ. ಆ ಗಾಳಿ ಹಳೆ ಗಾಳಿಯ ಹೊರತಾಗಿ ಹೊಸ ಗಾಳಿ ಅಂತೂ ಅಲ್ಲ. ಅವ್ರ ಗಾಳಿ ನಮ್ಮ ಗಾಳಿ ಒಂದೇ ಆಗಿರ್ತದೆ, ಸಮಾಜ ಒಂದಾಗ್ತದೆ.
ಅಂದರೆ ಗುರುಗಳ ನಿನ್ನೆ ಒಂದು ಕೋಡ್ ಕೂಡ ರಿಲೀಸ್ ಮಾಡಿರುವಂಥದ್ದು ಅವರು. ಆ ಕೋಡ್ಗಳಂದರೆ ನೀವು ಪಂಚಮಸಾಲಿಯವರು ಇದನ್ನೇ ನಮೂದಿಸಬೇಕು ಅಂದರೆ ಆ ರೀತಿ ಒಂದು ಪಂಚಮಸಾಲಿಯವರು ಕರೆ ಕೊಡ್ತಾರೆ. ಆದರೆ ಪಂಚಮಸಾಲಿಯವರು ಈ ಒಂದು ಏಕತಾ ಸಮಾವೇಶದಲ್ಲಿ ಭಾಗಿಯಾಗಬಾರ್ದು ಅನ್ನೋದು ಕೂಡ ಒಂದು ಆ ಸಮಾವೇಶದಲ್ಲಿ ಹೇಳಿ, ಅಂದರೆ ಅವರು ಒಂದು ಒಂದು ಮೀಟಿಂಗಲ್ಲಿ ಕೂಡ ಒಂದು ಚರ್ಚೆ ಆಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಹೇಳೋದಾದರೆ?
ಸರ್ಕಾರದ ಕೋಡ್ ಏನೇ ಇರಲಿ, ನಮ್ಮದೊಂದು ಕೋಡ್ ಇದೆ ನಮ್ಮ ಸಮಾಜದ ಏಟ್ ಫೈವ್ ಸಿಕ್ಸ್ ಅಂತ. ಏಟ್ ಫೈವ್ ಸಿಕ್ಸ್ ಅಂತಂದರೆ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ. ಇದು ನಮ್ಮ ಸಮಾಜದ ಕೋಡ್. ಇದು ಸರ್ಕಾರದ ಕೋಡು. ಅದು ಏನಿರೋದು ಇರೋಲ್ದಕ್ಕ ನಮ್ಮದೇನು ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಅಂತಕ್ಕಂತಹ ಲಿಂಗತತ್ವದ ಸಿದ್ಧಾಂತದಲ್ಲಿ ಹೋಗಿ ಈ ಸಮಾಜವನ್ನು ಕಟ್ಟೋದಿದೆ, ಅದನ್ನು ಮಾತ್ರ ನಾವು ಮಾಡ್ತೀವಿ. ಯಾವುದೇ ಕೋಡುಗಳು ಬದಲಾವಣೆ ಆಗ್ಬೋದು, ಏನಾದರೂ ಆಗ್ಬೋದು, ಆದ್ರೆ ನಮ್ಮ ಸಮಾಜದ ಕೋಡ್ ಏನೈತಲ್ಲ ಅದು ಬದಲಾವಣೆ ಆಗೋದಿಲ್ಲ.
ಅಂದರೆ ನಾಳೆ ಈ ಒಂದು ಸಮಾವೇಶ, ಏಕತಾ ಸಮಾವೇಶದಲ್ಲಿ panchamasali ಒಂದು ಪ್ರಮುಖರು ಬರ್ತಾರಾ ಸರ್ ಗುರುಗಳೇ, ಹೇಗೆ ಅಂತ?
ನಾವು ಎಲ್ಲರನ್ನೂ ಸಾಮೂಹಿಕವಾಗಿ ಕರೆದಿದ್ದೀವಿ. ಇದು ಯಾವುದೇ ಒಂದು ಜಾತಿಗೆ, ಯಾವುದೇ ಒಂದು ಪಂಗಡಕ್ಕೆ ಮೀಸಲಾಗಿರ್ತಕ್ಕಂಥದ್ದಲ್ಲ. ಈಗೂ ಕೂಡ ನಾವು ವಿನಂತಿ ಮಾಡ್ಕೊಳ್ತೀವಿ, ಎಲ್ಲ ನಾಯಕರು, ಎಲ್ಲ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಇದು ಯಾರದೇ ಒಬ್ಬರ ವೇದಿಕೆಯಲ್ಲ, ಇದು ನಿಮ್ಮೆಲ್ಲರಿಗಾಗಿ ಮಾಡಿರ್ತಕ್ಕಂಥ ವೇದಿಕೆ. ಇದು ಸಮಾಜವನ್ನು ಸಂಘಟನೆ ಮಾಡಲಿಕ್ಕಾಗಿ ಮಾಡಿರುವಂಥ ವೇದಿಕೆ. ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ನಾವು ಹೇಳಲಿಕ್ಕೆ ಬಯಸ್ತೇವೆ, ಇದರಲ್ಲಿ ಪಕ್ಷ ಆಗಲಿ, ಗುಂಪುಗಾರಿಕೆ ಆಗಲಿ, ಯಾವುದೇ ಸಿದ್ಧಾಂತ ಆಗಲಿ ಏನೂ ಇಲ್ಲ. ಸಮಾಜವನ್ನು ಒಂದು ಮಾಡುವಂತಹದ್ದು ಮಾತ್ರ ನಮ್ಮ ಗುರಿಯಾಗಿದೆ.
ಏಕತಾ ಸಮಾವೇಶದಲ್ಲಿ ಅಂದರೆ ಒಂದು ಎಲ್ಲ ಒಂದು ಸಮುದಾಯಕ್ಕೆ ಏನು ಒಂದು ಸಂದೇಶ ಹೇಳಲಿಕ್ಕೆ ಹೊರಟಿದ್ರಿ ಗುರುಗಳೇ?
ವೀರಶೈವ ಲಿಂಗಾಯತರು ಒಂದು ಅನ್ನುವಂತಹದ್ದನ್ನೇ ಒಂದು ಮೂಲ ಧ್ಯೇಯ. ಅದನ್ನು ಬಿಟ್ಟರೆ ನಮ್ಮದು ಸದ್ಯಕ್ಕೆ ಬೇರೆ ಯಾವುದೂ ಇಲ್ಲ. ಇಲ್ಲಿ ಧರ್ಮದ, ಪಕ್ಷದ, ಇನ್ನೊಂದು ಯಾವುದೋ ಗುಂಪುಗಾರಿಕೆ ವಿಚಾರಗಳು ಏನೂ ಇಲ್ಲ. ವೀರಶೈವ ಮತ್ತು ಲಿಂಗಾಯತ ಅಂತಕ್ಕಂಥದ್ದೇನು ಬೇರೆ ಬೇರೆ ಅಂತ ಹೇಳ್ತಾ ಇದ್ದಾರೆ, ಅದು ಅಲ್ಲ, ಅದು ಒಂದು ಅನ್ನುವಂಥದ್ದನ್ನು ಹೇಳುವಂಥದ್ದು ನಾಳಿನ ದಿವಸ ಒಂದು ಆಗೇ ತೀರ್ತದೆ.
ಅಂದರೆ ಮಾಧ್ಯಮದವರು ಗೊಂದಲ ಸೃಷ್ಟಿ ಮಾಡಿದಾರೆ ಅನ್ನೋದಕ್ಕಿಂತ ಭಕ್ತರು ಇದಕ್ಕೆ ಗೊಂದಲ ಒಳಗಾಗಿದ್ದಾರೆ ಅನ್ನೋದು ಒಂದು ಸಾಕಷ್ಟು ಒಂದು ಚರ್ಚೆಗಳು ಕೂಡ ಬರ್ತಾರೆ. ಒಂದು ಯಾಕಂದರೆ ಒಂದು ಕಡೆ ಗುರುಗಳು ಇನ್ನೊಂದು ಕಡೆ ಹೇಳಿದರೆ ಇನ್ನೊಂದು ಗುರುಗಳು ಇನ್ನೊಂದು ಹೇಳ್ತಾರೆ. ಈ ಒಂದು ಹೇಳಿಕೆಗಳಲ್ಲಿ ಸಾಕಷ್ಟು ಭಕ್ತರು ಕೂಡ ಒಂದು ಗೊಂದಲಕ್ಕೆ ಒಳಗಾಗಿದ್ದಾರೆ ಅಂತ.
ಕೆಲವರು ಯಾವುದೋ ಪ್ರಭಾವಕ್ಕೊಳಗಾಗಿ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೂ ಯಾವುದೋ ಪ್ರಭಾವಕ್ಕೊಳಗಾಗಿ ಇದನ್ನು ಬೇಡೆ ಮಾಡಬೇಕು ಅಂತ ಹೋದರು. ಅವಾಗೂ ನಾವು ಅವಕಾಶ ಕೊಟ್ಟಿಲ್ಲ. ಈಗೂ ಕೂಡ ಅವರು ಆ ರೀತಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗೂ ಕೂಡ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಆದರೆ ವಿಚಾರಗಳನ್ನು ಹೇಳಲಿಕ್ಕೆ ಎಲ್ಲರೂ ಸ್ವತಂತ್ರರಾಗಿದ್ದಾರೆ. ಯಾಕಂದ್ರೆ ವಾಕ್ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಸಂವಿಧಾನದಲ್ಲಿ ಇರೋದ್ರಿಂದ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ರೆ ಅದು ಸರಿ ತಪ್ಪು ಅಂತ ಹೇಳುವಂಥ ಸ್ವಾತಂತ್ರ್ಯನೂ ಕೂಡ ನಮಗಿದೆ ಅನ್ನುವಂಥದ್ದು ಈಗಾಗಲೇ ಅದರ ನಿಮಿತ್ತವಾಗಿ ನಾವು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೇವೆ ಅಂತಕ್ಕಂಥದ್ದು. ನೋಡಿ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಂದು ಬಸವಣ್ಣನವರ ಹೆಸರಿನ ಮೇಲೆ, ನಮಗೆ ಬಸವಣ್ಣನವ್ರ ಬಗ್ಗೆ ಅಪಾರವಾದ ಶ್ರದ್ಧೆ ಇದೆ. ನಾವು ನಿತ್ಯವೂ ಕೂಡ ಪೂಜೆ ಮಾಡೋದು ಬಸವಣ್ಣವರನ್ನೇ. ಈ ರಾಜ್ಯದೊಳಗಿರ್ತಕ್ಕಂಥವ್ರು ಬಸವಣ್ಣವ್ರನ್ನ ವಿರೋಧ ಮಾಡ್ತಾರಪ್ಪ ಅಂತಂದ್ರೆ ಅವ್ರಿಗೆ ಯಾವುದೇ ಬೆಲೆ ಇಲ್ಲ ಅಂತಕ್ಕಂಥದ್ದು ನಮಗೂ ಚೆನ್ನಾಗಿ ಗೊತ್ತಿದೆ. ಯಾವ ಬಸವಣ್ಣ ಎಲ್ಲರನ್ನೂ ಒಂದು ಸ್ತರದಲ್ಲಿ ತರಬೇಕು ಅಂತಂದ, ಆ ಬಸವಣ್ಣನ ಹೆಸರಿನ ಮೇಲೆ ಒಂದು ಜಾತಿಯನ್ನು ಕಟ್ಟತಕ್ಕಂಥದ್ದು ಬಸವಣ್ಣವರಿಗೆ ಮಾಡುವಂಥ ದ್ರೋಹ ಅಲ್ವಾ? ನಾವು ಅದನ್ನ ವಿಚಾರ ಮಾಡಬೇಕು. ಇಂತಹ ಶರಣರ ಸಿದ್ಧಾಂತಗಳಿಗೆ ದ್ರೋಹ ಮಾಡತಕ್ಕಂಥ ಸಂಘಟನೆಯನ್ನು ಮಾಡಬಾರ್ದು.
ಗುರುಗಳೇ, ನಾಳೆ ಏಕತಾ ಸಮಾವೇಶದಲ್ಲಿ ಯಾವ್ಯಾವ ಪ್ರಮುಖ ಸ್ವಾಮಿಗಳು ಅಂದ್ರೆ ಭಾಗವಹಿಸ್ತಾ ಇರುವಂಥದ್ದು, ಅಂದರೆ ಎಷ್ಟು ಒಂದು ಸ್ವಾಮಿಗಳು ಭಾಗವಹಿಸ್ತಾ ಇರುವಂಥದ್ದು ನಾಳೆ ಹುಬ್ಬಳ್ಳಿಯಲ್ಲಿ?
ನೋಡಿ, ಇಲ್ಲಿ ಪೀಠಗಳಂತೇನು ಕರ್ನಾಟಕದಲ್ಲಿದ್ದಾವೆ ವೀರಶೈವ ಲಿಂಗಾಯತ ಸಮಾಜದ ಪೀಠಗಳು, ಆ ಎಲ್ಲ ಪೀಠಗಳು ಸಾನ್ನಿಧ್ಯವನ್ನು ವಹಿಸಬೇಕು ಅಂತ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ, ಭಿನ್ನಹ ಮಾಡ್ತೀವಿ. ಜೊತೆಗೆ ಎಲ್ಲ ಮಠಾಧಿಪತಿಗಳು, ಯಾರು ಕೊರಳಲ್ಲಿ ಲಿಂಗವನ್ನು ಕಟ್ಟಿದ್ದಾರೆ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸೋದು, ಯಾರು ಕೊರಳಲ್ಲಿ ಲಿಂಗವನ್ನು ಕಟ್ಟಿ ಪೂಜೆ ಮಾಡ್ತಾ ಇದ್ದೀರಿ ಪೂಜ್ಯರಾದವರು, ಅವರೆಲ್ಲರೂ ಈ ವೇದಿಕೆಗೆ ಬರಬೇಕು. ನಿಮಗೆ ಉಚಿತ ಆಸನ ಇಲ್ಲಿದೆ. ಈ ವೇದಿಕೆ ಸಮಾನತೆಯಿಂದ ಕೂಡಿದೆ. ಬಹಳ ವಿಶೇಷವಾಗಿ ಇಲ್ಲಿ ಯಾರಿಗೂ ಎತ್ತರದ ಕುರ್ಚೆ, ಯಾರಿಗೂ ತಳಗಿನ ಕುರ್ಚೆ ಅಂತಕ್ಕಂಥದ್ದಿಲ್ಲ. ಸಮಾನತೆ ಮತ್ತು ಏಕತೆಯನ್ನು ಸಾರ್ತಕ್ಕಂಥ ಸಮಾವೇಶವೇ veerashaiva lingayat ಏಕತಾ ಸಮಾವೇಶ.
ಕೊನೆಯದಾಗಿ ಒಂದು ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಭಕ್ತ ಸಮೂಹಕ್ಕೆ ಹೇಳುವ ಒಂದು ಸಂದೇಶ ಕೊನೆಯದಾಗಿ ತಾವು.
ತಾವೆಲ್ಲ ನಾಳಿನ ಮಧ್ಯಾಹ್ನ ಎರಡು ಗಂಟೆ ಒಳಗೆ ಹುಬ್ಬಳ್ಳಿ ನೆಹರು ಮೈದಾನಕ್ಕೆ ಬರಬೇಕು, ಪ್ರಸಾದವನ್ನು ಸ್ವೀಕರಿಸಬೇಕು. ಏಳು ಗಂಟೆಯವರೆಗೆ ನೆಹರು ಮೈದಾನದಲ್ಲಿ ತಾವು ಶಾಂತವಾಗಿ ಕುಳಿತುಕೊಂಡು ಸಮಾಜಕ್ಕೆ ಶಕ್ತಿ ತುಂಬಬೇಕು ಅಂತೇಳಿ ನಾಡಿನ ಜನತೆಗೆ ಈ ಮೂಲಕ ಎಲ್ಲ ಪೂಜ್ಯರ ಪರವಾಗಿ ಕರೆಯನ್ನು ಕೊಡ್ತಾ ಇದ್ದೇನೆ.
ಇದಿಷ್ಟು ಒಂದು ದಿಂಗಾಲೇಶ್ವರ ಶ್ರೀಗಳ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿಗೇರಿ, Karnataka TV, Hubballi.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.